ಓಕೆ ಸರ್, ಇನ್ನು ನೀವು ಈ ರೌಡಿಸಮ್ ಫೀಲ್ಡಲ್ಲಿ ಇದ್ದಾಗ ನಿಮ್ಮ ಏರಿಯಾದಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತಲು ನಿಮಗೆ ಆಪೋಸಿಟ್ ಇದ್ದಂತಹ ಗ್ರೂಪ್ ಯಾವುದು? ನಿಮ್ಮ ಆಪೋಸಿಟ್ ಅಂದ್ರೆ ನಿಮ್ಮ ವಿರುದ್ಧವಾಗಿದ್ದಂತಹ ಒಂದು ರೌಡಿಗಳ ಗ್ರೂಪ್ ಯಾವ್ದಾದ್ರು?
ನಮಗೆ ರೌಡಿಗಳು ಆವಾಗ ಅಂದರೆ ರೇಜರ್ ಲತೀಫ್ ಅಂತ ಇದ್ರು ಈ ಕಡೆ ಶಿವಾಜಿನಗರ್ ಕಡೆ.
ಹ್ಮ್ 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 ಹ್ಮ್
ನಮ್ಮ ಬಾಸ್ಗೆ ದುಶ್ಮನ್ ಇದ್ರು. ಆಮೇಲೆ ನಮ್ಮ ಬಾಸ್ಗೆ ಹೊಡೆದ್ರಲ್ಲ ಕೋಳಿ ಫಾಜ್ ಅವ್ರಿಗೆ, ರಿಜ್ವಾನ್, ಸುಲ್ತಾನ್, ಆಮೇಲೆ ಅಡ್ಡು ಒಡ್ಡು ಇಂಥ ಎಲ್ಲ ಸತ್ತೋಗ್ಬಿಟ್ರು ಎಲ್ಲರೂ.
ಹೌದು, ಹಾಂ, ಹ್ಮ್ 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 ಹ್ಮ್
ಎಲ್ಲ ಆ ಟೀಮ್ ಒಂದು ಆಪೋಸಿಟು. ನಮಗೆ ಜಾಸ್ತಿ ಇದ್ದಿದ್ರು ಹೊರಗಡೆನೆ
ಹ್ಮ್ ಹ್ಮ್ ಹ್ಮ್
ಎಲ್ಲ ಹಿಂದೂ ರೌಡಿಸಮ್ ಜೊತೆ ನಾನು ಜಾಸ್ತಿ ನಾನು ಓಡಾಡಿದ್ದು.
ಜಾಸ್ತಿ ನಿಮ್ದು. ಹ್ಮ್ ಹ್ಮ್ ಹ್ಮ್
ಬ್ಯಾಂಗ್ಳೂರು ಥ್ರೂ ಔಟ್ ಬ್ಯಾಂಗ್ಳೂರು ಹಿಂದೂ ರೌಡಿಸಮ್ ಜೊತೆ ಜಾಸ್ತಿ. ರಾಜೇಂದ್ರ ಸತ್ತೋಗ್ಬಿಟ್ಟ, ರಾಜೇಂದ್ರ ನಮ್ಮ ಸುನೀಲ ಮರ್ಡರ್ ಮಾಡಿದ್ರಲ್ಲ ಅವರು ಆವಾಗ ನಮ್ಮ ಟೀಮ್ನಲ್ಲಿ ಇದ್ರು.
ಹ್ಮ್ ಹ್ಮ್ ಹ್ಮ್
ಪುಷ್ಪ, ನಮ್ಮ ಪುಷ್ಪ ಅವ್ರ ಜೊತೆ ನಾವು ಎಲ್ಲ ಇದ್ದಿದ್ರು.
ಹ್ಮ್
ಕಿಟ್ಟಿ, ಆ ಥರ ಜಯರಾಜ್ಗೆ ನಮಗೆ ಆಪೋಸಿಟ್ಟು ಎಲ್ಲ ಈ ಟೀಮ್ ಜೊತೆ ನಾವು ಇದ್ದಿದ್ವು.
ಹ್ಮ್ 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 ಓಕೆ ಸರ್, ಇನ್ನು ಈ ರೌಡಿಸಮೇ ಸಾಕು, ಬಿಟ್ಟೇ ಬಿಡೋಣ ಅಂತ ನೀವು ಫುಲ್ ಸ್ಟಾಪ್ ಹಾಕಿದ್ದು ಯಾವಾಗ?
ಹ್ಞೂ,
ಯಾಕೆ ನಿಮ್ಗೆ ಏನ್ ಅನ್ಸಿ ನೀವು ಅದನ್ನ ಬಿಟ್ಟೇ ಬಿಟ್ರಿ? ಯಾಕಂದ್ರೆ ನಾನೊಂದು ರೀಸೆಂಟ್ ಆಗಿ ನಾನೆಲ್ಲೋ ಓದ್ದೆ, ನಿಮ್ಮ ವೈಫ್ಗೋಸ್ಕರ ನೀವು ಬಿಟ್ರಿ ಅಂತ ಒಂದ್ ಕಡೆ ಹೇಳಿದಿರ.
ಯಾ ಯಾ ಯಾ
ಸೊ ಯಾವ ಘಟನೆಯಿಂದ ನೀವು ಈ ರೌಡಿಸಮ್ನೇ ಬಿಟ್ಬಿಟ್ರಿ ನೀವು?
ಅದೇ ನನ್ನ ಮಗುದಾಯ್ತಲ್ಲಮ್ಮ.
ಆಮೇಲೆ ನೀವು ಜೈಲ್ಗೆಲ್ಲ ಹೋದ್ರಿ, ಮತ್ತೆ ಗಲಾಟೆಗಳು ಅದೆಲ್ಲ ಆಗ್ತಿತ್ತು.
ಹಾಂ ಹಾಂ,
ಕಂಪ್ಲೀಟ್ ಆಗಿ ಇದು ಬೇಡವೇ ಬೇಡ ಅಂತ ಬಿಟ್ಟಿದ್ದು.
ಅದೇ ನನಗೆ ಅವಕಾಶ ಕೊಟ್ಟರು ಪೊಲೀಸ್ನವರು, ಭಾಳ ಅವಕಾಶ, ಭಾಳ ಅವಕಾಶ ಕೊಟ್ಟರು ನನಗೆ.
ಹಾ, ಒಂದು ಅವಕಾಶ. ಹಾ, ಓಕೆ. ಹ್ಮ್ ಹ್ಮ್
ನೋಡೋ ತನ್ವೀರ್, ನಾಲ್ಕೈದು ಸತಿ ನಿನಗೆ ನಾವು ಎನ್ಕೌಂಟರ್ ಮಾಡಿದ್ದೀವಿ, ಇನ್ನೂ ನಿನಗೆ ನನ್ನ ಚಾನ್ಸ್ ನಿನಗೆ ಸಿಕ್ಕಿದೆ, ನಿನ್ನ ಮಗಕ್ಕೋಸ್ಕರ ನೀನು ಬದುಕೊಂಡಿರೋದು, ನಿನ್ನ ಹೆಂಡತಿ ಮತ್ತು ನಿನ್ನ ಮಗಕ್ಕೋಸ್ಕರ ನೀನು ಬದುಕೊಂಡಿರೋದು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲೇನು ನಿನ್ನ ಮಗ ನಿನಗೆ ಒಂದು ಗಾಡ್ ಗಿಫ್ಟ್, ಅವನಿಗೆ ಕಣ್ಣು ಹೋಗಿದ್ದಕ್ಕೆ ಅದು ಯೋಚನೆ ಮಾಡಿಬಿಟ್ಟು.
ಹ್ಮ್ ಹ್ಮ್
ಸೊ ಆವಾಗ ಏನು ಮಾಡಿದೆ, ನಮ್ಮ ಮಿಸ್ಸಸ್ ಭಾಳ ನನಗೆ ಕೈ ಕಾಲು ಹಿಡ್ಬಿಟ್ಟು, ಫೆಮಿದಾ ಅವರು ಅಂತ, ಈಗ ನನ್ನ ಬ್ಯಾಕ್ ಬೋನೇ ನಮ್ಮ ಮಿಸ್ಸಸ್ ಫೆಮಿದಾ.
ಹ್ಮ್ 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 ಹ್ಮ್
ಸೊ ಅವರು ಏನು ಮಾಡಿದ್ರು, ಹೇಳ್ಬಿಟ್ಟು ಮಗನ ಬಗ್ಗೆ ಹೇಳ್ಬಿಟ್ಟು, ನಾವು ಈ ಥರ ನೀವು ಇನ್ನೂ ಸ್ಟಾಪ್ ಮಾಡಿಲ್ಲ ಅಂದರೆ ಎಲ್ಲಿ ನಾವು ಒಂದು ಸಿಗ್ನಲ್ನಲ್ಲಿ ನಿಮ್ಮ ಮಗ ಭಿಕ್ಷೆ ಕೇಳ್ಕೊಂಡು ಇರಬೇಕು, ಕಣ್ಣು ಕಾಣಿಸಲ್ಲ ಅವನಿಗೆ ನಾವು ಸ್ಟ್ಯಾಂಡ್ ಅಪ್ ಕೊಡೋಣ, ಎಲ್ಲ ಸೇರ್ಕೊಂಡು ಸೇರ್ಕೊಂಡು ನೀವು ಜೈಲಿನಲ್ಲಿ ಇಟ್ಬಿಟ್ಟು ಎಲ್ಲ ಕೇಸ್ಗಳನ್ನು ತೀರಿಸ್ಕೊಂಡು ನ್ಯಾಯಾಲಯ ಏನು ನಿಮಗೆ ಶಿಕ್ಷೆ ಕೊಡ್ತಾನೆ ಅದು ತಗೋ.
ಹ್ಮ್ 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 ಹ್ಮ್
ಸೊ ನನ್ನ ಟೈಮ್ ಚೆನ್ನಾಗಿದ್ದು, 72 ಕೇಸ್ ನ್ಯಾಯಾಲಯ ಕೋರ್ಟ್ ವಜಾ ಮಾಡಿಬಿಟ್ರು, ವಜಾ ಮಾಡಿದ್ರು.
ಓಕೆ, ವಜಾ ಮಾಡ್ತು. ಓಕೆ, ಹಾ, ನೈಸ್.
72 ಕೇಸ್ ಕೋರ್ಟ್ನಿಂದಾನೇ ವಜಾ ಆಯಿತು.
ಹ್ಮ್ ಹ್ಮ್
ಒಂದು ವಿಟ್ನೆಸ್ಗೆ ನಾನು ಧಮಕಿ ಕೊಟ್ಟಿಲ್ಲ, ಏನು ಒಂದು ಧಮಕಿ ಕೊಟ್ಟಿಲ್ಲ, ಏನು ಅಟ್ರಾಸಿಟಿ ಮಾಡಿಲ್ಲ ಅವ್ರ ಮೇಲೆ ವಿಟ್ನೆಸ್ಗೆ.
ಹ್ಮ್ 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 ಹ್ಮ್
ಸೊ ನ್ಯಾಯಾಲಯದಿಂದ ನನಗೆ ಇದು ಸಿಕ್ತು, ಜಜ್ಮೆಂಟ್ ಸಿಕ್ತು ನನಗೆ.
ಹ್ಮ್ ಓಕೆ ಸರ್, ಇನ್ನು ನೀವು ಈಗ ಹ್ಮ್ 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 ಹ್ಮ್
ಜಿ. ಸೊ ನಮ್ಮ ಲೈಫೇ ಚೇಂಜ್ ಆಯಿತು ಆವಾಗ, ಚೇಂಜ್ ಆಯಿತು. ಬೇರೆ ಪುಸ್ತಕಗಳು ಓದೋದು
ಹ್ಮ್ ಓಕೆ, ಆ ಥರ ನೀವು ರಿಫಾರ್ಮ್ ಆಗ್ತಾ ಬಂದ್ರಿ.
ಎಲ್ಲ.
ಇನ್ನು ಸರ್, ಈಗ ನೀವು ರೌಡಿಸಮ್ ಬಿಟ್ಟಿರ್ಬೋದು, ಆದ್ರೂ ಈಗ ಸೊಸೈಟಿ ನಿಮ್ಮನ್ನ ನೋಡುವಂತ, ಇವಾಗ ಸ್ಟಾರ್ಟಿಂಗ್ ಅಲ್ಲಿ ನೀವು ತಕ್ಷಣ ಬಿಡ್ತಾ ಬಂದಾಗ
ಹಾಂ ಹಾಂ ನೋಡಿ, ಇಂಥ ಬುಕ್ಸ್ ಓದ್ಕೊಂಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಿಂದುತ್ವ, ಜಾತ್ ಪಂಥ್, ಜೈಲಿನಲ್ಲಿ ಓದಿರೋದು, ಹಿಂದ್ ಸ್ವರಾಜ್, ಹಿಂದೂಸ್ತಾನ್ ಕಿ ಕಹಾನಿ, ಮತ್ತು ಇವರು ಗೋಲ್ವಾಲ್ಕರ್ ಸಾಹೇಬ್ರದ್ದು ಇದು ನಮ್ಮ
ಹ್ಮ್ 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 Okay, nice sir. So ಇನ್ನು ಅದೇ ಹ್ಮ್ ಹ್ಮ್ ಹ್ಮ್
ಇದೇ ನನ್ನ ಡ್ಯೂಟಿ. ಇದೆಲ್ಲ ಓದ್ಕೊಂಡು ಆರಾಮಾಗಿ ಹಿಂದೂಸ್ತಾನ್ ಕಿ ಕಹಾನಿ ಏನೋ ಇದು ಬೇಕಷ್ಟೇ, ಲೈಬ್ರರಿ ಐತೆ.
ಹ್ಮ್ ಹ್ಮ್ ಪುಸ್ತಕ ಒಬ್ಬ ಮನುಷ್ಯನ ತುಂಬಾ ಬೇಗ ಬದಲಾವಣೆ ಮಾಡುತ್ತೆ.
ಹಾಂ ಹಾಂ, ಜೈಲಿನಲ್ಲಿ ಇದೇ ಓದ್ತು ಓದ್ತಾ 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 ಒಂಥರ ಇದು ನೆಹರೂಜಿದು ಮತ್ತು ಇವ್ರು ಗೋಲ್ವಾಲ್ಕರ್ ಸಾಹೇಬ್ರದ್ದು, RSS chief ಇವರು, ಇವ್ರದ್ದು ಒಂದು ಓದ್ಬಿಟ್ಟು ನೆಹರು ಸಾಹೇಬ್ ಎಲ್ಲ ಇದೆ ಇನ್ಸ್ಪಿರೇಷನ್ ಇವ್ರ ಬಗ್ಗೆನೇ ಇವಾಗ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್.